ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಸದಾ ಅನ್ವೇಷಣೆಯಲ್ಲೇ ಇರುತ್ತೆ ಅನ್ನೋದಕ್ಕೆ ನಾವು ಈಗ ಮೊನ್ನೆ ಮಾಡಿದಂಥ ಕಾರ್ಯಕ್ರಮ ಸಾಕ್ಷಿಯಾಗುತ್ತೆ. ರಾಜ್ಯದ ಮೂಲೆ ಮೂಲೆಯಿಂದ ನೂರ ಅರವತ್ತು ಜನ ಮಕ್ಕಳು ಒಂದನೇ ತಾರೀಕು ಬೆಸೆಂಟ್ ಪಾರ್ಕ್ನಲ್ಲಿ ಅಸೆಂಬಲ್ ಆಗ್ತಾರೆ. ಆ ನೂರ ಅರವತ್ತು ಜನ ಮಕ್ಕಳಿಗೂ ಕೂಡ telescope ತಯಾರಿಸುವಂತಹ ಆ ತರಬೇತಿಯನ್ನು ನಾವು ಕೊಡ್ತೇವೆ. ನೈಟ್ ಆ್ಯಂಡ್ ಡೇ ಮಕ್ಕಳಿಗೆ ಸ್ವಲ್ಪ ವಿಶ್ರಾಂತಿ ಕೊಟ್ಟು ಆಸಕ್ತಿಯಿಂದ ಮಕ್ಕಳು telescope ತಯಾರಿಸ್ತಾರೆ. ಇಲ್ಲಿವರೆಗೂ ಯಾರೋ ತಯಾರಿಸಿದ ಟೆಲಿಸ್ಕೋಪನ್ನು ಮಕ್ಕಳು ನೋಡ್ತಾ ಇದ್ರು, ಆನಂದ ಪಡ್ತಾ ಇದ್ರು. ಆ telescope ಹೇಗೆ ತಯಾರಿಸ್ಬೋದು, ಅದರ ಹಿಂದೆ ಏನು ಶ್ರಮ ಇದೆ ಅನ್ನೋದನ್ನ, ಅವರ ಕೌಶಲ್ಯವನ್ನ, ಅವರ ಒಳಗಡೆ ಇರ್ತಕ್ಕಂಥ ವಿಜ್ಞಾನತ್ವವನ್ನ ಹೊರಗಡೆ ತೆಗಿಲಿಕ್ಕೆ ಕಾರಣ ಆಯಿತು. ಎಲ್ಲ ಮಕ್ಕಳು ಬುದ್ಧಿವಂತ ಮಕ್ಕಳು, ಪ್ರಜ್ಞಾವಂತ ಮಕ್ಕಳು. ಆ ಮಕ್ಕಳು ಆ ಟೆಲಿಸ್ಕೋಪನ್ನು ತಯಾರಿಸಿ ಇವತ್ತು ಇಂದು ಮೂರು ಬ್ರೇಕಪ್ ಬ್ರೇಕ್ ಮಾಡ್ತಾರೆ. Asia book of record, India book of record, world book of record. ಅದರಲ್ಲಿ ಎರಡೆರಡು ರೆಕಾರ್ಡನ್ನು ಬ್ರೇಕ್ ಮಾಡ್ತಾರೆ ಅವರು. ಇಡೀ ಏಷ್ಯಾ ಖಂಡದಲ್ಲೇ ಒಬ್ಬ ವಿಜ್ಞಾನಿ ಹೇಳ್ತಾ ಇದ್ರು, ಏಷ್ಯಾ ಖಂಡದಲ್ಲೇ ಇದು ಪ್ರಥಮ ಅಂತ ಹೇಳಿ. ಯಾಕೆಂದ್ರೆ ನೂರರವತ್ತು ಮಕ್ಕಳು ಕೂಡ ಇಲ್ಲೇ ವಾಸ್ತವ್ಯ ಇದ್ದು, ಸ್ಥಳದಲ್ಲೇ ಇದ್ದು, ಎಂಟು ದಿನಗಳ ಕಾಲ ಅದನ್ನು ತರಬೇತಿ ತಗೊಳ್ಳೋದು, ಹೇಗೆ ಮಾಡೋದು ಅನ್ನೋದು ಒಂದು. ಎರಡನೇದು, ಒಂದು ವಸ್ತುವನ್ನ ವ್ಯಾ ಏನು ಆ telescope ಇದೆ ಅದೆಲ್ಲರ ಪರಿಕರಗಳನ್ನ ಬಿಡುವು ಮಾಡಿಕೊಂಡು ಮತ್ತೆ ಅಸೆಂಬಲ್ ಮಾಡೋದಿದೆಯಲ್ಲ, ಅದಕ್ಕೆ ಒಂದು ಸರ್ಟಿಫಿಕೇಟು. ಎರಡು ಸರ್ಟಿಫಿಕೇಟ್ಗಳು ಇಂಡಿಯಾ ಬುಕ್ ಆಫ್ ರೆಕಾರ್ಡಲ್ಲಿ, ಏಷ್ಯಾ ಬುಕ್ ಆಫ್ ರೆಕಾರ್ಡಲ್ಲಿ, ವರ್ಲ್ಡ್ ಬುಕ್ ಆಫ್ ರೆಕಾರ್ಡಲ್ಲಿ ಮಾಡಿದ್ದಾರೆ. ಮಕ್ಕಳಲ್ಲಿ ವಿದ್ವತ್ತಿದೆ ಅನ್ನೋದಕ್ಕೆ ಈ ತರಬೇತಿ ಸಾಕ್ಷಿಯಾಗತ್ತೆ. ಬನ್ನಿ, ಇಂದಿನ ಮಕ್ಕಳೇ ಈಗಿನ ಪ್ರಜೆಗಳು ಅನ್ನೋ ಹಾಗೆ ಆ ಮಕ್ಕಳಲ್ಲಿರುವಂತಹ ಸುಪ್ತ ಸುಪ್ತಾವಸ್ಥೆಯಲ್ಲಿರುವಂತಹ, ನಾನು ಆಗಲೇ ಹೇಳ್ತಾ ಇದ್ದೆ, ಮಕ್ಕಳು ಸಮಾಧಿ ಸ್ಥಿತಿಯಲ್ಲಿ ಕೆಲಸ ಮಾಡಿದ್ದಾರೆ, ಮೀನ್ಸ್ ಏಕಾಗ್ರತೆಯಲ್ಲಿ ಕೆಲಸ ಮಾಡಿದ್ದಾರೆ. ಮಕ್ಕಳಲ್ಲಿ ಕೌಶಲ್ಯ ಇದೆ, ಅಭಿವೃದ್ಧಿ ಇದೆ. ಮಾನ್ಯ ಘನವೆತ್ತ ರಾಜ್ಯಪಾಲರು ಇಡೀ ಮಕ್ಕಳಿಗೆ ಆಶೀರ್ವಾದ ಮಾಡಿದ್ದಾರೆ, ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ, ಪದಕ ಕೊಟ್ಟಿದ್ದಾರೆ. ಆ ಮಕ್ಕಳು ಖುಷಿಯಾಗಿದ್ದಾರೆ, ಪೇರೆಂಟ್ಸ್ ಖುಷಿಯಾಗಿದ್ದಾರೆ. ಮಕ್ಕಳನ್ನು ಜಿಡ್ಡು ಹಿಡಿಲಿಕ್ಕೆ ಬಿಡದೆ, ಈ ಸಾಮಾಜಿಕ ಜಾಲತಾಣದಲ್ಲಿ ಕೆಟ್ಟ ನಡವಳಿಕೆಗಳನ್ನು ನೋಡೋಕ್ಕೆ ಆಸ್ಪದ ಕೊಡದಲೆ ಮಕ್ಕಳು ಕ್ರಿಯಾಶೀಲ ವ್ಯಕ್ತಿಗಳಾಗಿ ಬೆಳಿಲಿಕ್ಕೆ ಇಂಥ ತರಬೇತಿಗಳು ಮುಖ್ಯವಾಗಿ ಬೇಕಾಗ್ತವೆ. ಈ ತರಬೇತಿ ಸಾಕ್ಷಿಯಾಗಿದೆ. ಸಹಕರಿಸಿದ ಎಲ್ಲರಿಗೂ ಕೂಡ ಅಭಿನಂದನೆಗಳು. ನಮಸ್ಕಾರ.